ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ತುಂಬ ದಿನದಿಂದ ವ್ಲಾಗ್ ಮಾಡಿರಲಿಲ್ಲ, ತುಂಬ ಬ್ಯುಸಿ ಇದ್ದೀನಿ, ಹಾಗಾಗಿ ಮಾಡೋಕ್ಕಾಗಿಲ್ಲ. ಹಾಗೆ ನಾನು ಈ ಮಧ್ಯದಲ್ಲಿ ಬಿಜಾಪುರ ಬಂದಿದ್ದೆ, ವಿಜಯಪುರ. ಸೊ ಅದನ್ನು ಬಿಜಾಪುರ ಅಂತಲೂ ಕರೀತಾರೆ. ಬಿಜಾಪುರಕ್ಕೆ ಬಂದಮೇಲೆ ನಂಗೆ ತುಂಬ ಜನ ಹೇಳಿದರು, ಇಲ್ಲಿರೋ ಅಕ್ಕಪಕ್ಕ ಪ್ಲೇಸಸ್ ಎಲ್ಲ ನೋಡ್ಕೊಂಡು ಬರಬೇಕಾದ್ರೆ ಬಸ್ಸಲ್ಲಾಗಿರ್ಬೋದು, ಹಾಗೆ ಇಲ್ಲಿ ನನ್ನ ಜೊತೆ ಇರೋರೆಲ್ಲ ಹೇಳ್ತಾಯಿದ್ರು, ನೀವೇನಾದರೂ ಶಾಪಿಂಗ್ ಮಾಡೋದಿದ್ದರೆ ಬಾಹುಬಲಿ ಎನ್ ಮುತ್ತಿನಂತ ಒಂದು ದೊಡ್ಡ ಶಾಪ್ ಇದೆ, ಸೊ ಅಲ್ಲಿ ಹೋಗಿ ಶಾಪ್ ಮಾಡಿ, ತುಂಬ ಚೆನ್ನಾಗಿದೆ, ಹಾಗೆ ಕಡಿಮೆ ರೇಟ್ಗೂ ಸಿಗುತ್ತೆ, ಹೋಲ್ಸೇಲಲ್ಲೂ ಸಿಗುತ್ತೆ, ಮತ್ತು ಎಲ್ಲ ರೀತಿ ವೆರೈಟಿ ಕ್ಲಾತ್ಸು ಸಿಗುತ್ತೆ ಅಂತ ಹೇಳಿದರು. ಸ್ಪೆಷಲಿ ನಾನು ಸ್ಯಾರಿ ಯಾವಾಗಲೂ ಹೊರಗಡೆ ಬಂದಾಗ ನಾನು ಜಾಸ್ತಿ ಸ್ಯಾರಿನೇ ತೊಗೊಳೋದು. ಹಾಗಾಗಿ ಇಲ್ಲಿ ಸ್ಪೆಷಲ್ಲಾಗಿ ಇಲ್ಲಿ ನೇಯೋ ಸ್ಯಾರಿ ಅಂತ ಅಂದರೆ ಇಳಕಲ್ ಸ್ಯಾರಿ. ಸೊ ನನ್ನ ಹತ್ರ ಒಂದು ಇಳಕಲ್ ಸ್ಯಾರಿ ಇರಲಿಲ್ಲ. ಸೊ ಹಾಗಾಗಿ ಇಳಕಲ್ ಸ್ಯಾರಿ ಒಂದು ತೊಗೋಬೇಕು ಅಂತ ಆಸೆ ಇತ್ತು. ಅದ್ರ ಜೊತೆಗೆ ನನಗೆ ಬೇರೆ ಸ್ಯಾರಿಗಳು, ಕಾಟನ್ ಸ್ಯಾರಿಗಳು ಇಷ್ಟ ಆಯಿತು, ಹಾಗೆ ಒಂದು ಸಿಲ್ಕ್ ಸ್ಯಾರಿ ಇಷ್ಟ ಆಯಿತು, ಅದನ್ನು ತೊಗೊಂಡಿದ್ದೀನಿ. ಟೋಟಲ್ 4 ಸ್ಯಾರಿ ತೊಗೊಂಡೆ. ಸೊ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಬನ್ನಿ. ಸೊ 4 ಸ್ಯಾರಿ. ಇದು ಒಂದು ಫಸ್ಟ್ ಸ್ಯಾರಿ, ಇದು ಕಾಟನ್ ಸ್ಯಾರಿ. ಈ ಕಲರ್ ನನ್ನ ಹತ್ರ ಇರಲಿಲ್ಲ. ಸೊ ಇದು ನನಗೆ ತುಂಬ ಇಷ್ಟ ಆಯಿತು.
ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗೈತಿ.
ಹೌದಾ, ಚೆನ್ನಾಗಿದೆಯಾ?
ಹಾಂ ರೀ.
ಇದೊಂದು ಸ್ಯಾರಿ.
ಕಾಟನ್ ಇದು.
ಕಾಟನ್. ಅದ್ರ ಜೊತೆಗೆ ಇದೊಂದು ಇನ್ನೊಂದು ಕಾಟನ್ ಸ್ಯಾರಿ ತೊಗೊಂಡೆ. ನನ್ನ ಹತ್ರ ಈ ಕಲರ್ ಕಾಂಬಿನೇಷನ್ ಇರಲಿಲ್ಲ. ಇದು ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಸೊ ಇದು ಪಿಂಕ್ ವಿತ್ ಕ್ರೀಮ್ ಕಲರ್ ನನ್ನ ಹತ್ರ ಇರಲಿಲ್ಲ. ನನಗೆ ಇದೊಂದು ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ.
ಸೊ ಕಾಲೇಜ್ಗೆಲ್ಲ ಹಾಕೊಂಡು ಹೋಗೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದೊಂದು ಆ ಥರ ಹೇಳಿ ಇದೊಂದು ಸ್ಯಾರಿ ತೊಗೊಂಡೆ.
ನಿಮ್ಮದು ಪ್ರೊಫೆಷನ್ ಮ್ಯಾಚ್ ಆಗುತ್ತೆ.
ನೆಕ್ಸ್ಟ್ ಸ್ಯಾರಿ ಬಂದು ಇಳಕಲ್ ಸ್ಯಾರಿ. ಸೊ ಇದು ಪ್ಯೂರ್ ಸಿಲ್ಕ್ ಸ್ಯಾರಿ. ಈ ಕಲರ್ ಕಾಂಬಿನೇಷನ್ ನನ್ನ ಫೇವ್ರೇಟ್ ಕಲರ್ ಕಾಂಬಿನೇಷನ್ನು. ಈ ಕಲರ್ ನನ್ನ ಹತ್ರ ಇರಲಿಲ್ಲ. ನಾನು ಮೈಸೂರಲ್ಲೂ ಹುಡುಕ್ತಾ ಇದ್ದೆ ಈ ಕಲರ್ ಕಾಂಬಿನೇಷನ್ ಸಿಲ್ಕ್ ಸ್ಯಾರಿನೇ ಬೇಕು ಅಂತ ಹೇಳಿ, ಸಿಕ್ಕಿರಲಿಲ್ಲ.
ಚೆನ್ನಾಗಿದೆ.
ಇದು ಇಳಕಲ್ ಸ್ಯಾರಿ. ಇದು ಸಿಲ್ಕಲ್ಲಿ ಬರುವಂಥ ಇದು ಇಳಕಲ್ ಸ್ಯಾರಿ. ಇದೇ ಸೇಮ್ ಇರುತ್ತೆ, ಬಟ್ ಕಾಟನಲ್ಲೂ ಬರುತ್ತೆ, ರಾ ಸಿಲ್ಕಲ್ಲೂ ಬರುತ್ತಂತೆ. ಸೊ ಅದನ್ನು ತೋರಿಸಿದ್ರು, ಬಟ್ ನನಗಿದು ಸಿಲ್ಕೇ ಬೇಕು ಅಂತ ಹೇಳಿ ಇದೊಂದು ತೊಗೊಂಡೆ. ತುಂಬ ಚೆನ್ನಾಗಿದೆ. ಮತ್ತು ಇದು ಸೆರಗು ಈ ರೀತಿ ಡಿಫ್ರೆಂಟ್ ಆಗಿದೆ ನೋಡಿ.
ಬಾರ್ಡರ್ ಚೆನ್ನಾಗಿದೆ ಮ್ಯಾಮ್.
ಬಾರ್ಡ್ರ್ ಚೆನ್ನಾಗಿದೆ, ಹೌದು. ಈ ರೀತಿ ಇದೆ ಇದು. ತುಂಬ ಇಷ್ಟ ಆಯಿತು.
ಇದು ಓರ್ ಮಾಡಿದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ.
ಹಾಂ ಹೌದು, ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಇನ್ನೊಂದು ಸ್ಯಾರಿ, ಇನ್ನೊಂದು ಸ್ಯಾರಿ ಬಂದು ಇದು ಸಿಲ್ಕ್ ಸ್ಯಾರಿ. ಸೊ ಈ ಸ್ಯಾರಿ ನೆನಪಿಸ್ಕೊಂಡ್ರೆ ನನಗೆ ನಗು ಬರುತ್ತೆ. ನಾನು ಫಸ್ಟ್ ಇದು ಸೆಲೆಕ್ಟ್ ಮಾಡಿ ಕೈಲಿ ಆಲ್ರೆಡಿ ಇಟ್ಕೊಂಡ್ಬಿಟ್ಟಿದ್ದೆ. ಒಬ್ಬರು ಆಂಟಿ ಈ ಸ್ಯಾರಿ ನನಗೆ ಬೇಕು, ನನಗೆ ಬೇಕು ಅಂತ ಕೇಳ್ತಾನೆ ಇದ್ರು. ಬಟ್ ನಾವು ಆಲ್ರೆಡಿ ಸೆಲೆಕ್ಟ್ ಮಾಡಿದ್ವಿ, ನಾವು ಪರ್ಚೇಸ್ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಅವರು ಕೇಳ್ತಾನೆ ಇರಲಿಲ್ಲ. ಇದು ಕೊಟ್ಬಿಡಿ ನನಗೆ, ಪ್ಲೀಸ್ ಕೊಟ್ಬಿಡಿ ನಿಮಗೆ ನನಗೆ. ಮತ್ತು ಇನ್ನೊಂದು ಮಾತು ಹೇಳಿದ್ರು, ನನಗೆ ಪುಣ್ಯ ಅಲ್ಲ, ನಿಮಗೆ ಪುಣ್ಯ ಬರುತ್ತೆ ಈ ಸ್ಯಾರಿ ನನಗೆ ಕೊಟ್ರೆ ಅಂತ ಹೇಳಿ. ಅದಾದಮೇಲೆ ಅವ್ರು ನಮ್ಮ ಪರಿಚಯ ಆದಮೇಲೆ ನಾವು ಮೈಸೂರಿಂದ ಬಂದಿದ್ದೀವಿ ಅಂತ ಹೇಳಿದ್ಮೇಲೆ ಅವರು ಪರವಾಗಿಲ್ಲ ಬಿಡಿ, ನೀವೇ ತಗೊಳ್ಳಿ ಈ ಸ್ಯಾರಿನ, ನಾನು ನೆಕ್ಸ್ಟ್ ಟೈಮ್ ತೊಗೊತೀನಿ ಅಂತ ಹೇಳಿ ಇದು ಮಾಡಿದ್ರು. ಸೊ ಈ ಸ್ಯಾರಿ ಇದೊಂಥರ ಮಲ್ಟಿ ಕಲರ್ ಥರ ಇದೆ, ಒಂಥರ ವೈಲೆಟು,
ಚಂದ ಇದೆ.
ರಾಲ್.
ಪಿಂಕು, ಬ್ಲೂ, ಒಂಥರ ತುಂಬ ಇಷ್ಟ ಆಯಿತು ಈ ಸ್ಯಾರಿ.
ಶೈನಿಂಗ್ ಶೈನಿಂಗ್ ನೈಟ್ ಟೈಮ್ ಚಂದ ಅನ್ಸುತ್ತೆ.
ಹೌದು, ಇದು ಹಾಕೊಂಡ್ಮೇಲೆ ಗ್ರ್ಯಾಂಡಾಗಿ ಕಾಣುತ್ತೆ. ಇದೊಂದು ಸ್ಯಾರಿ ಚೆನ್ನಾಗಿದೆಯಾ? ಇದು ಬಿಜಾಪುರ್ ಸ್ಯಾರಿ, ವಿಜಯಪುರ ಸ್ಯಾರಿ ನನಗೆ ತುಂಬ ಇಷ್ಟ ಆಯಿತು.
ಮಸ್ತ್ ಅದಾವ್ರಿ ಎಲ್ಲ.
ಆ್ಯಂಡ್ ಕಾಸ್ಟ್ ಕೂಡ ಓಕೆ, ತೊಗೋಬೋದು. ರೀಸನೇಬಲ್ ರೇಟಲ್ಲಿ ಹಾಕ್ಕೊಡ್ತಾರೆ. ಅಂತಂದರೆ ಅದು ಅವ್ರು ಆಲ್ರೆಡಿ ಕಡಿಮೆನಲ್ಲೇ ಇರುತ್ತೆ, ಅದ್ರ ಮೇಲ್ಗಡೆ ಒಂದು 10%, 5%, ಒಂದೊಂದು ಸ್ಯಾರಿ 5% ಇರುತ್ತೆ, ಒಂದೊಂದು ಸ್ಯಾರಿ 10% ಇರುತ್ತೆ. ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಅದ್ರ ಜೊತೆಗೆ ಬೇರೆ ಮೆನ್ಸು, ಕಿಡ್ಸು ಎಲ್ಲ ಥರದ್ದು ವೆರೈಟೀಸ್ ಇದೆ. ಸೊ ಅದರಲ್ಲಿ ಬಾಹುಬಲಿ ಅವ್ರದ್ದು ಎರಡು ಬ್ರ್ಯಾಂಚ್ ಇದೆ. ಒಂದೇ ಚಡಚಣ ಅಂತ ಹೇಳಿ ಆ ಊರ ಹೆಸರು. ಬಿಜಾಪುರದಿಂದ 1 ಅವರ್ ಜರ್ನಿ. ಸೊ ನನಗೆ ಆ ಚಡಚಣ ಊರಿನವರೇ ಒಬ್ಬರು ಪರಿಚಯ ಆಗಿ ಅವರೇ ಕರ್ಕೊಂಡು ಹೋಗಿದ್ದು. ಸೊ ಅವ್ರಿಗೆ thanks ಹೇಳ್ತೀನಿ. ಅವ್ರ ಹೆಸರು ಅಕ್ಷತಾ ಅಂತ ಹೇಳಿ. ಸೊ ಇಷ್ಟು ಸ್ಯಾರಿ ನನಗೆ ಇಷ್ಟ ಆಯಿತು, ಇಷ್ಟು ಪರ್ಚೇಸ್ ಮಾಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ಕಾಸ್ಟ್ ಕೇಳೋದಕ್ಕೆ. <laughs> Okay, bye bye.